ನಿರ್ಮಾಪಕರಿಗೆ ಒಂದು ಚಪ್ಪಾಳೆ ಕೊಡ್ಲಿ, ಯಾಕಂದ್ರೆ ಆ ಎರಡೂ ಸಿನಿಮಾದ ನಿರ್ಮಾಪಕರು ಅವರಿಬ್ರು. ಸೊ ಮೂರನೇ ಸಿನಿಮಾಗೆ ಜೊತೆಯಾಗಿದ್ದಾರೆ. ಹ್ಯಾಟ್ರಿಕ್ ಮೋಡಿ ಮಾಡ್ಲಿ ಈ ಜೋಡಿಗಳು ಅಂತ ಹೇಳ್ತಾ, ಓವರ್ ಟು you ನಿರ್ದೇಶಕರೇ, ಏನ್ ಹೇಳ್ತೀರಾ ಸಿನಿಮಾ ಬಗ್ಗೆ?
ಮೊದಲನೇದಾಗಿ ಎಲ್ಲ ಬಂದಿರೋಂಥ ಗಣ್ಯರಿಗೂ ಮತ್ತೆ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಸಿನಿಮಾ ನಾವು ಪಂಟ್ರು ಮಾಡಿದ್ವಿ, ಅದಾದ್ಮೇಲೆ ಗೆಳೆಯ ಸಿನಿಮಾ ಮಾಡಿದ್ವಿ. ಗೆಳೆಯ ಆಲ್ ಓವರ್ ಕರ್ನಾಟಕ ರಿಲೀಸ್ ಮಾಡಲಿಲ್ಲ, ಉತ್ತರ ಕರ್ನಾಟಕ ಮಾತ್ರ ರಿಲೀಸ್ ಮಾಡಿದ್ವಿ. ಆ ಸಿನಿಮಾ ರಿಲೀಸ್ ಆದ್ಮೇಲೆ ಅಲ್ಲೊಂದಿಷ್ಟು ಜನ ನಮ್ಮ ಸ್ನೇಹಿತರ ಸಿಕ್ಕಾದ್ಮೇಲೆ ಒಂದು ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಆಯ್ತು. ಸಾಮಾನ್ಯವಾಗಿ ಮೂರನೇ ಸಿನಿಮಾ ಮಾಡ್ತೀವಿ ಮತ್ತೆ ಪ್ರೊಡಕ್ಷನ್ ಅಂದಾಗ ಒಂದು ದೊಡ್ಡ ದೊಡ್ಡ ಹೀರೋಗ್ ಮಾಡಬೇಕು, ಮತ್ತೊಂದು ಮಾಡಬೇಕು, ಈ ತರ ವಿಷಯಗಳೇ ಇತ್ತು. ಅದಾದ್ಮೇಲೆ ನಾವು ಎಲ್ಲರೂ ಕತೆ ಹೇಳಕ್ ಹೋದ್ರೆ, ಪ್ರತಿ ಸಲ ನಾನು ಪ್ರೊಡ್ಯೂಸರ್ ಕತೆ ಹೇಳಕ್ ಹೋದ್ರೆ, "ತಡಿಯಪ್ಪ ಒಂದು ನಿಮಿಷ, ಒಂದು ಯಾವುದೋ EMI ಐತೆ ಕಟ್ಬಿಡ್ತೀನಿ, ಬಜಾಜ್ ಫೈನಾನ್ಸ್ ಕಟ್ಬೇಕಾಯ್ತು" ಮತ್ತು ಬರೀ ಇದೇ ಹೇಳೋರು ಅವರು ಪ್ರೊಡ್ಯೂಸರ್ ಸರ್. ಮತ್ತು ನಮ್ಮ ಸುನಿ ಸರ್ ಹೇಳಿದ್ರೆ, "ಇಲ್ಲ, ನಾವು ಒಂದು ಸ್ವಲ್ಪ ದುಡ್ಡು ಬರಬೇಕು, ಅದು ಯಾವ ಪ್ರಾಪರ್ಟಿ ಡೀಲ್ ಆದ್ರೆ ದುಡ್ಡು ಬರ್ತದೆ, ಒಂದು ಸ್ವಲ್ಪ ನೋಡೋಣ ತಡಿ" ಅಂತ. ಬರೀ ಎಲ್ಲರೂ ಬರೀ ದುಡ್ಡು ಬಗ್ಗೆನೇ ಚರ್ಚೆ ಆಗೋದು. ಅದಾದ್ಮೇಲೆ ಅನ್ಕೊಂಡೆ, ಇದು ಸದ್ಯಕ್ಕೆ ನಾನು ಮತ್ತೆ ದೊಡ್ಡ ಸ್ಟಾರು ಮತ್ತೆ ಕೋಟಿ ಲೆವೆಲ್ ಹೋಗ್ಬಾರ್ದು, ಸದ್ಯಕ್ಕೀಗ ಒಂದು ಸಿನಿಮಾ ಮಾಡೋಣ ಅಂದ್ಬಿಟ್ಟು, ಮತ್ತೆ ಕತೆ ಹೇಳ್ತೀನಿ ಸರ್ ನಿಮಗೆ ಅಂತ ಒಂದು ಸ್ವಲ್ಪ ಒಂದು ವಾರ ಗ್ಯಾಪ್ ತಗೊಂಡು ಒಂದು ಕತೆ ರೆಡಿ ಮಾಡಿ ಹೇಳಿದೆ ಅವ್ರಿಗೆ. ಫಸ್ಟ್ ಸರ್ ಕತೆ ಕೇಳೋಕ್ಕಿಂತ ಒಂದು ಸರ್ ಟೈಟ್ಲ್ ಕೇಳಿ, ಟೈಟ್ಲ್ ನಿಮ್ಗೆ ಇಷ್ಟ ಸಿನಿಮಾ ಮಾಡೋಣ ಸರ್ ಮುಂದಕ್ಕೆ ಅಂದೆ. ಏನಪ್ಪ ಟೈಟ್ಲು ಅಂದ. ಫಸ್ಟ್ ಕೇಳಿದಾಗ ಸಾಲಗಾರರ ಸಹಕಾರ ಸಂಘ ಅಂದಾಗ ಇಬ್ರು ರಿಯಾಕ್ಷನ್ ಚೇಂಜ್ ಆಗೋಯ್ತು. ಏನ್ ನಮ್ ನೋಡ್ಕೊಂಡ್ರೆ ಏನ್ ಇಟ್ಬಿಟ್ಟೇನಪ್ಪ ನೀನು ಅಂದ್ರು. ಅದಾದ್ಮೇಲೆ ಸರಿ ಸಿನಿಮಾ ಶುರು ಮಾಡೋಣ ಅಂದ್ಬಿಟ್ಟು ಎಲ್ಲ ಪ್ಲಾನ್ ಮಾಡಿದ್ವಿ. ಗೆಳೆಯ ಸಿನಿಮಾ ಮಾಡಿದಂತ ನಮ್ಮ ಲೋಕೇಶ್ ಅವರು, ಪ್ರವೀಣ್ ಅವರು ಮತ್ತೆ ಕೆಂಪೇಗೌಡರು ಇವರೆಲ್ಲ ಸೇರ್ಕೊಂಡು ಮತ್ತೆ ಒಂದಾದ್ವಿ, ಇನ್ನೊಂದು ಸಿನಿಮಾ ಮಾಡೋಣ ನಾವೆಲ್ಲ ಸೇರ್ಕೊಂಡು ಅಂತ. ಅದಾದ್ಮೇಲೆ ಸಿನಿಮಾ ಶುರು ಮಾಡಿದ್ವಿ.
ಸಿನಿಮಾ ಶುರು ಮಾಡಬೇಕಾದ್ರೆ ಪ್ರತಿದಿನ ನಮ್ಗೆ ಅದೇ ಇರೋದು. ಈ ಯಾರನ್ನಾರ ಕೇಳಿ, ಒಬ್ಬ ಟೆಕ್ನಿಷಿಯನ್ಸ್ ಕೇಳಿದ್ರೆ ಅಷ್ಟೇ, ಫಸ್ಟ್ ಹೇಳೋನು, ಅಣ್ಣ ದಯವಿಟ್ಟು ಪೇಮೆಂಟ್ ಕೊಟ್ಟರೆ ಮಾತ್ರ ಕೆಲಸಕ್ಕೆ ಬರ್ತೀನಿ ನಾನು. ಪ್ರತಿದಿನ ನಮ್ಗೆ ಅದೇ ಕೆಲಸ. ಟೆಕ್ನಿಷಿಯನ್ಸ್ ಆಗಿ ಎಲ್ಲರಿಗೂ ಪೇಮೆಂಟ್ ಕೊಟ್ಟಿದ್ದೆ ಇದಕ್ಕೂ ಎರಡು ಸಿನಿಮಾನುವೆ. ಮೂರನೇ ಸಿನಿಮಾದಲ್ಲಿ ಪ್ರಾಬ್ಲಮ್ ಅದಾಗೋಯ್ತು ನನಗೆ, ಇಲ್ಲ ಒಂದು ಸ್ವಲ್ಪ ಕಮಿಟ್ಮೆಂಟು ಮತ್ತೊಂದು ಅಂತ. ಯಾವಾಗ ಅನಿಸ್ತು, ಓಕೆ ಈ ಸದ್ಯಕ್ಕೆ ಸಮಸ್ಯೆ ಇರೋದೇನು ಅಂದ್ರೆ ಸಾಲಗಾರರಿಗೊಂದು ಸಂಘ ಬೇಕು ಅಂತ ನಂಗೆ ಅವಾಗ ಅನಿಸ್ತು. ಓಕೆ, ನಮ್ಮ ಸಿನಿಮಾದ ಮಾಡಿ ಎಷ್ಟು ಜನಕ್ಕೂ ಸಮಸ್ಯೆ ಇದೆ ಅಂದಾಗ ಪಕ್ಕ ಕರ್ನಾಟಕದ ತುಂಬಾ ಜನ ಸಮಸ್ಯೆ ಇದ್ದೇ ಇರುತ್ತೆ, ನಮ್ಮ ಸಿನಿಮಾ ಇಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಕತೆ ರೆಡಿ ಮಾಡಿದ್ವಿ. ಕತೆ ತಿರುಳೇನು ಅಂದ್ರೆ ನಮ್ಮ ಜಾಲಿ ಜಾಕ್ ಅವರು, ಲೋಕೇಶ್ ಅವರು, ಮತ್ತೆ ನಮ್ಮ ಕೆಂಪೇಗೌಡರು, ಪ್ರವೀಣ್ ಕುಮಾರ್ ಅವರು, ಇವರೆಲ್ಲ ಸೇರಿ ಸಾಲ ಮಾಡ್ತಾರೆ. ಯಾಕಂದ್ರೆ ಸಾಮಾನ್ಯವಾಗಿ ಸಾಲ ಮಾಡ್ಬೇಕಾದ್ರೆ ರೀಸನ್ ಗೊತ್ತಿರಲ್ಲ, ಒಟ್ನ ಸಾಲ ಮಾಡಿರ್ತೀವಿ. ಒಂದ್ 10 ರೂಪಾಯಿ ಸಾಲ ಮಾಡ್ರೆ ಒಂದ್ ತಿಂಗಳು ಬಿಟ್ಟು ತಿರುಗಿ ನೋಡಿದ್ರೆ ಒಂದ್ 30 ರೂಪಾಯಿ ಆಗಿರುತ್ತೆ. ಕಾರಣ ಏನು ಅಂದ್ರೆ ಆ ಬಡ್ಡಿ ಕಟ್ಟಕ್ ಮತ್ತೆ ಸಾಲ ತಂದಿರ್ತೀವಿ ಬೇರೆ ಕಡೆಯಿಂದ. ಈ ತರ ಸಾಲ ಮಾಡಿ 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 ಸಿಕ್ಕಾಪಟ್ಟೆ ಸಾಲ ಮಾಡ್ತಾರೆ. ಕಾರಣ ಏನು ಅಂತ ನೀವು ಸಿನಿಮಾದಲ್ಲಿ ನೋಡ್ಬೇಕು. ಯಾಕಂದ್ರೆ ಅವ್ರು ಮಾಡೋ ಸಾಲಗಳು ತುಂಬಾ ವೆರೈಟಿ ವೆರೈಟಿ ಆಗಿರ್ತವೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಾಲ ಮಾಡ್ತಾರೆ. ಯಾಕೆ ಏನು ಅನ್ನೋ ರೀಸನ್. ಸಾಲ ಮಾಡಾದ ನಂತರ ಸಾಮಾನ್ಯವಾಗಿ ತುಂಬಾ ಡೀಪ್ ಸಾಲ ಮಾಡಿ ಫೈನಲ್ ಅಂತ ಏನು ಅಂದ್ರೆ ಎರಡಿರುತ್ತೆ. ಒಂದು ಊರು ಬಿಡಬೇಕು, ಇಲ್ಲ ತೀರ ಸಾಯ್ಬೇಕು ಅನ್ನೋದೊಂದು ಎರಡು ನಿರ್ಧಾರ ಮಾಡ್ತಾರೆ. ಇವ್ರು ಎಂತ ಮಂಡ್ರು ಅಂದ್ರೆ ನಮ್ಮ ಸಿನಿಮಾದಲ್ಲಿ ಕ್ಯಾರೆಕ್ಟರ್ಗಳಲ್ಲಿ ಒಂದು ನಾವು ಸಾಯ್ಬಾರ್ದು, ಊರು ಬಿಡಬಾರ್ದು ಅಂತ ಡಿಸೈಡ್ ಆಗ್ಬಿಟ್ಟು ಇನ್ನು ಸಾಲ ಮಾಡಿರೋರ್ನೆಲ್ಲ ಒಟ್ಕೂಡಿಸ್ತಾರೆ. ಒಟ್ಕೂಡಿಸಿ ಒಂದು ಸಂಘ ಕಟ್ತಾರೆ. ಆ ಸಂಘ ಕಟ್ಟದೆ ಸಾಲಗಾರ ಸಹಕಾರ ಸಂಘ ಅಂತ. ಕಾರಣ ಏನು ಅಂದ್ರೆ ಸರ್ಕಾರ ಮಾಡಿರೋ ಸಾಲ ನಮಗೆ ಲೆಕ್ಕ ಕೊಡಲ್ಲ. ಸರ್ಕಾರ ಸಾಲ ನಾವು ತೀರಿಸ್ತಾ ಇದೀವಿ. ಏನ್ ಕಾಕಂದ್ರೆ ಓಕೆಪ್ಪ ಕಟ್ತೀವಿ, ಮತ್ತೊಂದು ಕಟ್ತೀವಿ ಅಂತ ಸಾಲ ತೀರಿಸ್ತಾನೆ ಇದ್ದೀವಿ. ನಮ್ಮ ಸಾಮಾನ್ಯ ಜನರ ಸಾಲ ಏನೇನ್ ಮಾಡ್ತೀವೋ ಗೊತ್ತಿಲ್ಲ ಅವ್ರಿಗೆ. ಸರ್ಕಾರಕ್ಕೆ ಅವರು ನಮ್ಮ ಸಾಲ ತೀರ್ಸಿದ್ರೆ ಹೇಗಿರುತ್ತೆ ಅಂತ ಸರ್ಕಾರಕ್ಕೆ ಒಂದಿಷ್ಟು ಡಿಮ್ಯಾಂಡ್ಸ್ ಇಡ್ತಾರೆ. ಆ ಸಂಘ ಕಟ್ಟಿ ಸರ್ಕಾರಕ್ಕೆ ಇಡುವಂತ ಡಿಮ್ಯಾಂಡ್ಸ್ ವರ್ಕ್ ಆಗುತ್ತಾ ಇಲ್ವಾ ಅನ್ನೋದೇ ಈ ಸಿನಿಮಾದ ಕತೆ. ಪ್ರೇಮ್ ಅವರು, ನವೀನ್ ಸಜ್ಜು ಅವರು, ವಿ ಹರಿಕೃಷ್ಣ ಸರ್ ಸಾಂಗ್ ಆಡಿದ್ದಾರೆ. ಅದು ಮತ್ತೆ ಸಿನಿಮಾದ ಕೆಲವೊಂದು ಗ್ಲಿಮ್ಸ್ಗಳೆಲ್ಲ ಬಿಡ್ತಾ ಜನವರಿ 8ಕ್ಕೆ ರಿಲೀಸಿಂಗ್ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಟೋಟಲ್ ಪೂರ್ತಿ ಸಿನಿಮಾ ವಿಚಾರದಲ್ಲಿ ಎಲ್ಲ ಟೀಮ್ ಡಿಸ್ಕಷನ್ ಮಾಡಿ, ಯಾಕಂದ್ರೆ ಈಗ ನವೆಂಬರ್ ಡಿಸೆಂಬರ್ ತುಂಬಾ ಇಂಡಸ್ಟ್ರಿಗಳಲ್ಲಿ ದೊಡ್ಡ ದೊಡ್ಡ ಸಿನಿಮಾ ಇರೋದ್ರಿಂದ ಜನವರಿ 8ಕ್ಕೆ ಬರೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಒಟ್ಟು ಇಷ್ಟೇ ವಿಷಯ. ಆಮೇಲೆ ಸಿನಿಮಾದಲ್ಲಿ ರಂಗಾಯಣ ರಘು ಸಾಗರು, ಲಕ್ಷ್ಮೀ ಸಿದ್ದಯ್ಯ ಅವರು, ಹೊನ್ನವಳ್ಳಿ ಕೃಷ್ಣ ಸರ್ ಇವರೆಲ್ಲ ಆಕ್ಟ್ ಮಾಡಿದ್ದಾರೆ. ಜೊತೆಗೆ ನಮ್ಮ ಜಾಲಿ ಜಾಕ್ ಅವರು, ಕೆಂಪೇಗೌಡರು, ಲೋಕೇಶ್ ಅವರು, ಮತ್ತೆ ಪ್ರವೀಣ್ ಕುಮಾರ್ ಗಸ್ತಿ ಅವರು ಎಲ್ಲ ಸೇರ್ಕೊಂಡು ಒಂದು ಸಂಘ ಕಟ್ಟಿದ್ದೀವಿ. 200% ಈ ಸಂಘ 100% ನಿಮಗೆ ತಲುಪುತ್ತೆ ಅಂತ ಗೊತ್ತು. 200% ಈ ಸಂಘ ಕಟ್ಟಿದ ಮೇಲೆ ಈ ಸಂಘಕ್ಕೆ ನೀವು ಮೆಂಬರ್ ಆಗ್ತೀರಾ ಅಂತ ಧೈರ್ಯ ನಾನು ಖಂಡಿತ ಕೊಡ್ತೀನಿ. ಯಾಕಂದ್ರೆ ನಿಮ್ಮ ಸಾಲ ತೀರಿಸ್ಬೇಕು ಅಂದ್ರೆ ಈ ಸಿನಿಮಾ ನೋಡ್ಬೇಕು. ನಿಮ್ಮ ಸಾಲ ತೀರಿಸ್ಬೇಕು ಅಂದ್ರೆ ನೀವೆಲ್ಲ ಸೇರಿ ನಾವು ನಮ್ಮ ಸಂಘ ಸೇರ್ಕೋಬೇಕು. ಪಕ್ಕ ನಿಮ್ಮ ಸಾಲ ತೀರಿಸೋ ಜವಾಬ್ದಾರಿ ನಂದು ಅಂತ ಹೇಳ್ತೀನಿ. Complete out and out comedy genre sir cinema sir. ಇಲ್ಲ ಸರ್, ಈಗ ಆಲ್ರೆಡಿ ಬೇರೆ ಬೇರೆ ರೀಸನ್ಗೆ ಸಾಲ ಮಾಡಿದ್ದೀವಿ ನಾವು. ಅದಾದ್ಮೇಲೆ ಪ್ರತಿದಿನ ಇದೇ ಇರೋದ್ರಿಂದ ಈ ಸಂಘದಲ್ಲಿ ಈ ತರ ಸಾಲಗಾರ ಸಹಕಾರ ಸಂಘ ನಾವು ಮಾಡಿದ್ರೆ ನಮ್ಮ ಸಾಲ ತೀರಿಸ್ಕೋಬಹುದು ಅನ್ನೋ ಉದ್ದೇಶಕ್ಕೋಸ್ಕರ ಸಂಘ ಕಟ್ಟಿದೀವಿ ಸರ್.
ಉಪಾಯಗಳೇನ್ ಕೊಟ್ಟಿದ್ದೀರಾ?
ಸರ್?
ತುಂಬಾ ಉಪಾಯಗಳು.
ಏನಂದ್ರೆ ಈ ಸಾಲ ಈಗ ತುಂಬಾ ನೋಡ್ತಾ ಇರ್ತೀವಿ ಸರ್, ಆನ್ಲೈನ್ ಗೇಮಿಂಗು ಮತ್ತೊಂದು ಅಂತ ತುಂಬಾ ವಿಷಯಗಳು ನೋಡ್ತಾ ಇರ್ತೀವಿ. ರೈತರು ಸಾಲ ಮಾಡ್ಕೊಂಡು ತೀರೋದ್ರು, ಆನ್ಲೈನ್ ಗೇಮಿಂಗ್ ಅಲ್ಲಿ ಮಗ ಒಂದು ಹುಡುಗ ಸೂಸೈಡ್ ಮಾಡ್ಕೊಂಡು ಸತ್ತೋದ, ಇನ್ನೇನೋ ಒಂದು ಟ್ರೈನ್ ತಲೆ ಕೊಟ್ರು ಅಂತ. ಏನಂದ್ರೆ ಅಚಾನಕ್ ಆಗಿ ಸಾಲಗಳು ಮಾಡ್ತಾರೆ ಇಲ್ಲ ಅಂತ ಹೇಳಿದಿಲ್ಲ. ಈ ಸಾಯೋ ನಿರ್ಧಾರಗಳು ಅಥವಾ ಮನೆ ಬಿಟ್ಟು ಬರೋಂಥ ನಿರ್ಧಾರಗಳು ಯಾರು ಮಾಡಕ್ ಹೋಗ್ಬಿಟ್ರಿ ಅಂತ ಕೆಲವೊಂದು ವಿಷಯಗಳನ್ನ ಕಾಮಿಡಿಯಾಗಿ ತಿಳಿಸಿದೀವಿ ಸರ್.
ಡೈರೆಕ್ಟರ್, ಈ ಸಾಂಗ್ ಯಾರು?
ಈ ಸಾಂಗ MS Thyagaraj ಅವ್ರು ಬರ್ದಿರೋದು ಸರ್, ಮ್ಯೂಸಿಕ್ ಡೈರೆಕ್ಟರ್.
ಅಲ್ಲ, ಮೊದಲನೇ ಲೈನ್ ನಿಮ್ಗೆ ಯಾವ್ದು ಸಿಕ್ಕಿಲ್ಲ, ಎಲ್ಲ ಪೂರ್ತಿ ಹಾಡು ಹುಡ್ತಾ ಬರ್ತಿದ್ದೀರಾ. ಒಂದು ಕನ್ನಡದ ಒಂದು ಸುಪ್ರಭಾತ ಗೀತೆನ ಯಾಕೆ ತಗೊಂಡ್ರೆ ಕಾರಣ
ಸರ್?
ಅರ್ಥ ಆಗಿದೆ ನಿಮ್ಗೆ?
ಗೊತ್ತಾಗ್ತದೆ ಸರ್ ಅದು. ಅಲ್ಲ, ಅದು ಏನಂದ್ರೆ ಒಂದು ಸುಪ್ರಭಾತ ಮಾಡ್ಬೇಕು ಅಂತ ಮಾಡಿದ್ದಲ್ಲ ಸರ್. ಏನಂದ್ರೆ ಪ್ರತಿದಿನ ನಮಗೆ ಸಾಲದ್ದೇ, ಏನಂದ್ರೆ ಈಗ 1ನೇ ತಾರೀಕು 2ನೇ ತಾರೀಕು ಬಂತು ಅಂದ್ರೆ ಪ್ರತಿದಿನ ಮೆಸೇಜ್ ಬರ್ತಾ ಇರುತ್ತೆ.
ಸಾಲದ ಬಗ್ಗೆ ಮಾಡ್ತಿಲ್ಲ, ಕನ್ನಡದ ಒಂದು ಸುಪ್ರಭಾತ ಹಾಡು ಬೇರೆ ಆ ಸಾಂಗ್ ತಗೊಂಡು ಯಾಕೆ
ಇಲ್ಲ, ತುಂಬಾ ಕೆಟ್ಟದಾಗಂತ ತೋರಿಸ. ಯಾಕಂದ್ರೆ ಹಿಂಗ್ ಹೇಳಿದ್ರೆ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಕೇಳೋದ್ ಕಂಪ್ಲೀಟ್ ಸಾಂಗ್ ಕೇಳೋರು ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಆಗಿ ಕೇಳ್ತಾರೆ, ಸಾಲದ ಮೇಲೆ ಇದೆ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡಿದೀವಿ ಸರ್ ಅಷ್ಟೇ. ಅದು ತುಂಬಾ ಬೇರೆ ತರ ಯಾರೋ ದುರುಪಯೋಗ ಪಡಿಸ್ಕೋಬೇಕು ಅನ್ನೋ ಉದ್ದೇಶ ನಾನು ಮಾಡಿಲ್ಲ ಸರ್.
ಶರಣ್ ಹಾಕ್ಬಾರ್ದು.
ಸರ್, ಒಂದು ರೌಂಡ್ ಸಾಂಗ್ ಆಡಿದ ದಿನನೇ ಮಾತುಕತೆ ಮಾಡಿದೀವಿ. ಯಾಕಂದ್ರೆ ಇಡೀ ಸಿನಿಮಾ ಪೂರ್ತಿ ಶೂಟ್ ಮುಗ್ದಿದೆ. ಇದೊಂದು ಸಾಂಗ್ ಮಾತ್ರ ಪೆಂಡಿಂಗ್ ಇಟ್ಟಿದ್ದೀವಿ. ಕಾರಣ ಏನು ಅಂದ್ರೆ ಶರಣ್ ಸರ್ ಹತ್ರ ಒಂದು ರೌಂಡ್ ಮಾತುಕತೆ ಆಗಿದೆ, ಈ ಸಿನಿಮಾ ಈ ಸಾಂಗಿಗೆ ಗೆಸ್ಟ್ ಅಪಿಯರೆನ್ಸ್ ಬರಬೇಕು ಅಂತ. ಮುಂದಿನ ಹಂತಗಳಲ್ಲಿ ಏನು ಅಂತ ಅಪ್ಡೇಟ್ ಸಿಕ್ಕಾದ್ಮೇಲೆ ಸಾಂಗ್ ಬಂದ್ ಮಾಡ್ತಾರೆ ಅಂತ ಕಾನ್ಫಿಡೆನ್ಸ್ ನಮಗಿದೆ ಸರ್.
ಈಗಾಗಲೇ ಸರ್ಕಾರ ತುಂಬಾ ಫ್ರೀ ಭಾಗ್ಯ ಕೊಟ್ಟಿದೆ, ಇದನ್ನು ಫ್ರೀ ಕೊಡ್ಬೇಕಂತ ಕೇಳ್ತಾ ಇದ್ದಾರೆ.
ಅಲ್ಲಿ ಇಷ್ಟು ಕೊಟ್ಟಾಗ ಇದೊಂದು ಕೊಟ್ರೆ ತುಂಬಾ ಜನರು ಬದುಕ್ತಾರೆ ಅನ್ನೋ ಆಸೆ ನಮ್ದು ಸರ್.
ಅಂದ್ರೆ ಈ ಸಿನಿಮಾ ಮೂಲಕ ಏನಾದ್ರೂ ಕ್ರಾಂತಿಯ ಕಿಡಿ ಹತ್ಸೋದಕ್ಕೆ ಹೊರಟಿದಾರೋ ಏನೋ ಗೊತ್ತಿಲ್ಲ. ಆದ್ರೆ ಸಂಘ ಈಗ ರಿಜಿಸ್ಟರ್ ಆಗಿದೆ, ಸಿನಿಮಾ ಅಷ್ಟೇ ಅಲ್ಲ, ಸಂಘನೂ ರಿಜಿಸ್ಟರ್ ಮಾಡಿದೀರಾ?
ಹೌದು. ಆಮೇಲೆ ಇನ್ನೊಂದು ದಯವಿಟ್ಟು ಇದೊಂದು ತುಂಬಾ ಪ್ರಾಬ್ಲಮ್ ಆಯ್ತು ನನಗೆ. ಇದೇನಂದ್ರೆ ಒಂದು ಸ್ವಲ್ಪ ದಿನಗಳ ಹಿಂದೆ ನಾವು ಸಿನಿಮಾ ಪ್ರಮೋಷನ್ಗೆ ಅಂತ ಸಾಲಗಾರರ ಸಹಕಾರ ಸಂಘ ಅಂತ ನಾವು ಟೈಟ್ಲ್ ಬಿಟ್ವಿ, ಸಿನಿಮಾದ ಮೂರನೇ ಪ್ರೊಡಕ್ಷನ್ ಅಂತ ಟೈಟ್ಲ್ ಬಿಟ್ವಿ. ಆ ಟೈಟ್ಲ್ ಬಿಡ್ತಿದ್ದಂಗೆ ನನಗಂತ ಬಂದಂತ ಮೆಸೇಜ್ ಹೆಂಗಿತ್ತು ಅಂದ್ರೆ, ಫಸ್ಟ್ ಕೆಳಗಡೆ ಮೆಸೇಜ್ ಬೇರೆ, ಈ ಸಿನಿಮಾ ಮಾಡಿ ಪ್ರೊಡ್ಯೂಸರ್ ಸಾಲಗಾರ ಆಗದಿದ್ರೆ ಸಾಕಪ್ಪ ಅಂತ ಫಸ್ಟ್ ಮೆಸೇಜ್ ನಂಗೆ ಬಂತು, ಇಮಿಡಿಯೇಟ್ ಬಂತು. ಅದಾದ್ಮೇಲೆ ಇನ್ಸ್ಟಾಗ್ರಾಮ್ ಅವರು ಎಲ್ಲರೂ ಅದೇ ಬರ್ತಿತ್ತು, ಈ ಸಿನಿಮಾ ಮಾಡಿದ್ರೆ ಪ್ರೊಡ್ಯೂಸರ್ ಪಕ್ಕ ಸಾಲಗಾರ ಆಗ್ಬಿಡ್ತಾರೆ, ಪ್ರೊಡ್ಯೂಸರ್ ಸಾಲ ಮಾಡದಿದ್ರೆ ಸಾಕಪ್ಪ ಅಂತ. ಅವರೆಲ್ಲರಿಗೂ ಒಂದು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾನು ನನ್ನ ಪ್ರೊಡ್ಯೂಸರ್ ಎಲ್ಲಾರು ಸಾಲಗಳು ಮಾಡಿದ್ಮೇಲೆನೆ ಈ ಸಂಘ ಕಟ್ಟಿರೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಕೆಲಸಕ್ಕೆ ಕೈ ಹಾಕ್ತಾರೆ ಸರ್, ತುಂಬಾ ಹೆಲ್ಪ್ ಮಾಡಕ್ಕೆ ಅಂತ ಹೋಗ್ತಾರೆ ಸರ್. ಹಾ ಸರ್, ತುಂಬಾ ಒಳ್ಳೆ ಕೆಲಸ ಕೈ ಹಾಕ್ತಾರೆ. ಅನ್ಕೊಂಡಂಗೆ ಆಗಿಲ್ಲ ಅಂದ್ರೆ ಅದು ಸಾಲಕ್ಕೆ ತಿರುಗುತ್ತೆ. ಯಾರಿಗೋ ಒಬ್ರಿಗೆ ಹೆಲ್ಪ್ ಮಾಡಕ್ಕೆ ಅಂತ ಹೋಗ್ತಾರೆ, ಏನೋ ಕಷ್ಟ ಅಂತಾಗ.
ಅಲ್ಲ, ಒಳ್ಳೆ ವಿಷಯಕ್ಕೆ ಒಳ್ಳೆ ವಿಷಯಗಳು ಈಗ ಫಾರ್ ಎಕ್ಸಾಂಪಲ್ ಕೃಷಿ ಅಂತ ವಿಷಯಗಳಿಗೆ ಸಾಲ ಮಾಡಿದಾಗ ಸರ್ಕಾರನೇ ಮನ್ನಾ ಮಾಡ್ಬೋದು,
ರೈತರ ಸಾಲ ಮನ್ನಾ.
ಹಾ.
ರೈತರ ಸಾಲ ಮನ್ನಾ ಮಾಡುತ್ತೆ.
ಖುಷಿ ಅಲ್ಲ, ಖುಷಿ.
ಕೃಷಿ ಕೃಷಿ ಅಲ್ಲ, ಕರೆಕ್ಟ್ ಇದೆ.
ಕೃಷಿ. ಹಾ ಸರ್.
ಕೃಷಿಗೆ ಮಾಡುವಂತ ಸಾಲನ ಮನ್ನಾ ಮಾಡ್ಬೇಕು ಅಂತ ಬೇಡಿಕೆ ಇಡ್ತಾರೆ ಇವರು.
ಹಾ.
ಯಾವ ನ್ಯಾಯ ಇದು?
ಇಲ್ಲ ಸರ್, ನೀವು ಸಿನಿಮಾದಲ್ಲಿ ನೋಡಿದಾಗ ನೀವು ಈ ಪ್ರಶ್ನೆಗೆ ಇಲ್ಲಪ್ಪ, ಇಡೀ ಸಿನಿಮಾ ಚಿತ್ರತಂಡ ನ್ಯಾಯ ಒದಗಿಸಿದೆ ಅಂತ ಅನ್ಸುತ್ತೆ ಸರ್. ಯಾಕಂದ್ರೆ ಇವ್ರೇನ್ ಶೋಕಿ
ಇವರು ಜಾಲಿ ಇದ್ದಾರೆ ಮೊದ್ಲೇ, ಜಾಲಿ ಜಾಲಿ ಅಂತ ಜಾಲಿ ಮಾಡ್ಬಿಟ್ಟು ಮನ್ನಾ ಮಾಡಿದ್ರೆ
ಇಲ್ಲ, ಕರೆಕ್ಟ್ ಸರ್. ಅಲ್ಲ, ಈ ಸಂಘಕ್ಕೆ ಅವರು ಒಂದು ಕಾರಣ ಆಗಿರ್ತಾರೆ ಸರ್, ಸಾಲ ಮಾಡಿರ್ತಾರೆ ರೀಸನ್. ಆದ್ರೆ ಅದನ್ನ ತೀರ್ಸೋದಕ್ಕೆ ಯಾವ ಕಾರಣಕ್ಕೆ ಸಾಲ ಮಾಡಿರ್ತಾರೆ, ಅದನ್ನ ತೀರಿಸ್ತಾರೆ ಅನ್ನೋದು ಒಂದು ಉದ್ದೇಶ. ನಮ್ಮ ರಿಕ್ವೆಸ್ಟ್ ಏನು ಅಂದ್ರೆ, ಸಂಘ ಓವರ್ ಆಲ್ ಕಟ್ತಾರೆ, ಸರ್ಕಾರ ಡಿಮ್ಯಾಂಡ್ ಇಡ್ತಾರೆ, ಅದು ಸರ್ಕಾರ ಸ್ಪಂದಿಸ್ತದ ಅಥವಾ ಇವ್ರ ಸಂಘದ ವಿಷಯಗಳನ್ನ ಸರ್ಕಾರ ತಗೊಳತ್ತ ಅನ್ನೋದೇ ನಮ್ಮ ಸಂಘದ ಉದ್ದೇಶ. ಎಲ್ಲವೂ ಕಾಮಿಡಿಯಾಗಿ ತೋರಿಸಿದೀವಿ, ಕೆಲವೊಂದು ವಿಷಯಗಳು ತುಂಬಾ ಡೀಟೇಲ್ ತೋರಿಸಿದೀವಿ ಸರ್.
ಸರ್ಕಾರಕ್ಕೆ ಸಲಹೆ ಕೊಡ್ತೀರ ನೀವು?
ಏ ಇಲ್ಲ ಸರ್, ಇಲ್ಲ.
ಪ್ರಾರಂಭದಲ್ಲಿ ನೀವೆಲ್ಲ ಗಮನಿಸಿರಬಹುದು, ಸಕಲ ಕರ್ನಾಟಕದ ಸಾಲಗಾರರ ಆಶೀರ್ವಾದದೊಂದಿಗೆ ಅಂತ ಸ್ಟಾರ್ಟ್ ಮಾಡಿ. ಸರ್, ಏನೋ ಕೇಳ್ಬೇಕಂತಂದ್ರೆ.
ಸರ್.
ನಿರ್ಮಾಪಕರೇ,
ಇಲ್ಲ.
ಸರ್ ಹೇಳಿ.
ಸಾಲ ಮಾಡಿ ಏನು ಸಿನಿಮಾ ಮಾಡಿಲ್ಲ ತಾನೆ?
ಸಾಲ ಮಾಡಿದ್ಮೇಲೆ ಸಂಘ ಕಟ್ಟಿ ಪಿಕ್ಚರ್ ಮಾಡಿದ್ದೆ ಸರ್.
ಅಲ್ಲ, ಈ ಸಿನಿಮಾ ಮಾಡಕ್ಕೆ ಏನೋ ಸಾಲ ಮಾಡಿಲ್ಲ?
ಇಲ್ಲ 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 ಇಲ್ಲ.
ಹಾ, ಮಾಡಿದ್ದಾರೆ.
ಇಲ್ಲ ಇಲ್ಲ.
ಅದು ಬಹಳ ಇಂಪಾರ್ಟೆಂಟ್.
ಸಾಲ ಬೇರೆ ವಿಷಯಕ್ಕೆ ಮಾಡಿದ್ದೀವಿ.
ಹಾ, ಸಿನಿಮಾ ಮಾಡೋ ವಿಚಾರಕ್ಕೆ ಮಾಡಿಲ್ಲ.
ಇಲ್ಲ ಇಲ್ಲ, ಮಾಡಿಲ್ಲ.
ಅವರು
ಅದಕ್ಕೆ ಮೊದಲೇ ಎರಡು ಫಿಲಮ್ ಮಾಡಿದ್ದೀನಲ್ಲ.
ಪಂಡ್ರು ಗೆಳೆಯ ಸಿನಿಮಾ ನಂತರ ಇದು ಮೂರನೇ ಸಿನಿಮಾ. ಅವ್ರ ಹೆಸರು ಕುಮರೇಶ್ ಎ.
ನನ್ನ ಹೆಸರು ಕುಮರೇಶ್ ಅಂತ.
ಸುನಿಲ್ ಕುಮಾರ್.
ಹೇಳಿ, ನಿಮ್ ಪರಿಚಯ ಮಾಡ್ಕೊಳ್ಳಿ, ಮಾತಾಡಿ, ಬಗ್ಗೆ ಮಾತಾಡಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಎಲ್ಲ ನನ್ನ ಆಶೀರ್ವಾದ ಮಾಡಕ್ಕೆ ಬಂದಿರೋ ನಮ್ಮ ಸಿನಿಮಾಗೆ ಎಲ್ಲರಿಗೂ ಧನ್ಯವಾದಗಳು. ನನ್ನ ಹೆಸರು ಸುನಿಲ್ ಕುಮಾರ್ ಅಂತ.
ತಾವೇನ್ ಕೆಲಸ ಮಾಡೋದು?
ಸರ್?
ತಾವೇನ್ ಬಿಸ್ನೆಸ್ ಮಾಡೋದು?
ಸರ್, ನಾವು ರಿಯಲ್ ಎಸ್ಟೇಟ್ ಮಾಡಿದ್ವಿ.
ಯಾಕಂದ್ರೆ ಎಲ್ಲ ಕೈ
ಅಲ್ಲ, ನಾವು ದೊಡ್ಡ ದೊಡ್ಡದಾಗಿ ಸಾಲ ತಗೊಂಡಿದ್ದೀವಿ ಸರ್, ಚಿಕ್ಕದಾಗಿ ಅಂತ ತಗೊಂಡಿಲ್ಲ.
ಅಲ್ಲ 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 ಅಲ್ಲ. ಹಾ, ಇವರೆಲ್ಲ ಕಾಣುತ್ತಲ್ವಾ?
ಹಾ, ಜಲ್ದಿ ಸಾಲ ಕೊಡ್ತಾರೆ ಸರ್.
ಇವ್ರು ಅವೆಲ್ಲ ಕಂಡಾಗ ಸ್ವಲ್ಪ ನಿರ್ಮಾಪ. ಹಾ.
ಆದ್ರೆ ಅಲ್ಲ, ನಾನ್ ಇವಾಗ್ವರೆಗೂ ಅನ್ಕೊಂಡಿದ್ದು ಬೇರೆ ರೀತಿ, ಈ ರೀತಿ ಒಡವೆಗಳನ್ನ ಹಾಕೊಳ್ಳೋದು ನೋಡಿದ ತಕ್ಷಣ ಸಾಲ ಕೊಡ್ಲಿ ಅಂತನಾ? What a logic.
ಅಲ್ಲ ಮೇಡಮ್, ಶಿಫ್ಟ್ ಗಾಡಿ ತಗೊಂಡ್ಬಂದ್ರೆ 50,000 ಕೊಡ್ತಾರೆ, BMW ತಗೊಂಡ್ರೆ 10 ಲಕ್ಷ ಇಮಿಡಿಯೇಟ್ ಕೊಡ್ತಾರೆ ಮೇಡಮ್. Thank you.
Kumaresh ಅವರು ಸಿವಿಲ್ ಕಾಂಟ್ರಾಕ್ಟರ್. ಸೊ.
ನೆರೆದಿರುವಂತಹ ಎಲ್ಲರಿಗೂ ನಮಸ್ಕಾರ. ಸಾಲಗಾರರ ಸಹಕಾರ ಸಂಘ ನನ್ನ ತಮ್ಮಂಗಿಂತ ಜಾಸ್ತಿ ಧನು. ಇವತ್ತು ನಾವು ಮೂರನೇ ಸಿನಿಮಾನ ಒಟ್ಟಿಗೆ ಮಾಡ್ತಾ ಇದ್ದೀವಿ. ಈಗ ಒಂದು 17-18 ವರ್ಷದ ಪರಿಚಯ, ಮನೆ ಮಗನಿಗಿಂತನೂ ಜಾಸ್ತಿ. ಇಬ್ರು ಡಿಸ್ಕಷನ್ ಅಲ್ಲಿ ಗೊತ್ತಾಗಿದ್ದು, ಸಾಲ ಮಾಡಿದ್ವಿ ಗ್ಯಾರಂಟಿ, ನಮ್ಮ ಅಪ್ಪ ಅಮ್ಮನೂ ಎಲ್ಲ ಇದ್ದಾರೆ. ಸಾಲ ಮಾಡ್ದಲ್ಲ ಈ ತರ ಸಾಂಗ್ ಬರೆಯಕ್ ನನ್ನ ಕೈಲೂ ಆಗ್ತಿರ್ಲಿಲ್ಲ. ನಮ್ಮ ಲೈಫಲ್ಲಿ ಏನೇನು ನಡೆಯುತ್ತೋ ಪ್ರತಿ ದಿನದ ದಿನಚರಿ ಜೊತೆಗೆ ಈ ಸಾಲನೂ ಒಂದು ದಿನಚರಿ ನಮಗೆ. ಬೆಳಗ್ಗೆ ಎದ್ದ ತಕ್ಷಣ ಸರ್ ತಾವು ಕೇಳಿದ್ರಿ ಒಂದು ಈ ಸಾಂಗಿಗೆ ಎಂಟ್ರಿಲಿ ಒಂದು ಶ್ಲೋಕನ ಬಳಸಬಾರ್ದಿತ್ತು ಅಂತ. ನನಗದು ಮನವರಿಕೆ ಆಗಿತ್ತು. ಆದರೆ ಪ್ರತಿದಿನದ ಒಂದು ಎದ್ದ ತಕ್ಷಣ ನಾನು ರಿಂಗ್ ಆಗಿನ ಒಂದು ಸಮಯದಲ್ಲಿ ಹೇಳ್ತಾ ಇದ್ದೀನಿ, ಎದ್ದ ತಕ್ಷಣ ಒಂದು ರಿಂಗ್ ಬರುತ್ತೆ, ಎತ್ಬೇಕಲ್ಲಪ್ಪ, ಮತ್ತೆ ಕಟ್ಟು, ಮತ್ತೆ ಎತ್ಬೇಕಲ್ಲ, ಅಯ್ಯೋ ಮತ್ತೆ ಕಟ್ಟು, ಮತ್ತೆ ಕಾಲು, ಮತ್ತೆ ಕಾಲ್, ಮತ್ತೆ ಕಾಲು. ಅಂದ್ರೆ ಅಂತ ದೊಡ್ಡ ಸಾಲಗಾರನು ನಾನು ಆಗಿದ್ದೆ ಒಂದು ಪರಿಸ್ಥಿತಿಲಿ. ಏನಂದ್ರೆ ಒಳ್ಳೇದು ಮಾಡಿದಾಗ ಅದು ದುರುಪಯೋಗ ಆಗಿ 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 ಒಂದು ಇದಾಗ್ತಿತ್ತು. ಆ ಒಂದು ಉದ್ದೇಶಕ್ಕೋಸ್ಕರ ಅದೇ ನಮಗೆ ಸುಪ್ರಭಾತ ಆಗಿತ್ತು ಸರ್. ಆ ಒಂದು ಉದ್ದೇಶಕ್ಕೋಸ್ಕರ ಪ್ರತಿ ಎಷ್ಟೋ ಜನಗಳು ನಾವು ಇದನ್ನ ಅನುಭವಿಸಿರ್ತೀವಿ ಲೈಫಲ್ಲಿ. ಆ ಒಂದು ಈ ಎದ್ದೇಳಕ್ಕಿಂತ ಮುಂಚೆನೆ ಸ್ಟಾರ್ಟ್ ಆಗತ್ತಲ್ಲ, ಅದು ನಮ್ಮಂತವ್ರಿಗೆ ಸುಪ್ರಭಾತ ಆಗಿದೆ ಸರ್. ಅದಕ್ಕೋಸ್ಕರ ಒಂದೆರಡು ಲೈನನ್ನ ಅಪಾರ್ಥ ಮಾಡ್ಕೋಬೇಡಿ, ದಯವಿಟ್ಟು ಕ್ಷಮಿಸಿ. ಅದರಲ್ಲಿ ಇದ್ದಿದ್ರೆ ಒಂದು ಪ್ರಯತ್ನ ಪಟ್ಟಿದ್ದೀವಿ. ಹಾಗೆ ನಮ್ಮಿಬ್ಬರ ಒಂದು ಫ್ರೆಂಡ್ಶಿಪ್ಪು, ಆ ಬಾಂಡಿಂಗು, ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ನಾವು ಯಾವ್ಯಾವ ಥರ ಜೀವನ ನಡ್ಸ್ಕೊಂಡು ಹೋದ್ವಿ, ಅವಾಗಿಂದ ಇವತ್ತವರೆಗೂ ಈ ಸ್ಥಾನಕ್ಕೆ ನೀವೆಲ್ಲರೂ ಕಾರಣ. ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಅಂದ್ರೆ ಸಾಲ ಮಾಡ್ದಲೆ ಅಂತೂ ಇಲ್ಲಿ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ ನನ್ನ ಕೈಯಲ್ಲಿ. ನಾನೊಂದು ಏನೋ ತಗೋಬೇಕಂದ್ರೆ ನಮ್ಮ ತಂದೆ ತಾಯಿ ಸಹಕಾರ ಜೊತೆಗೆ ಸಾಲನೂ ಸಹಕಾರ ಕೊಟ್ಟಿತ್ತು. ಅದಕ್ಕೆ ಈ ಸಹಕಾರ ಸಂಘ ಜೊತೆಗೆ ಇದು ಮಾಡಿದ್ವಿ. ನಮ್ಮ ಪ್ರೊಡ್ಯೂಸರ್ ಕುಮರೇಶ್ ಸರ್ ಮತ್ತೆ ಸುನಿಲ್ ಸರ್ ಇಬ್ರು ಸಮೇತ ಇದು ಮೂರನೇ ಸಿನಿಮಾ ನನಗೆ ಅವಕಾಶ ಕೊಟ್ಟಿದ್ದಾರೆ ಅವ್ರದೇ ಇದರಲ್ಲಿ. ನೆಕ್ಸ್ಟ್ ಪ್ರಾಜೆಕ್ಟ್ ಅಲ್ಲೂ ಒಂಥರ ಕಂಪ್ನಿ ಮ್ಯೂಸಿಕ್ ಡೈರೆಕ್ಟರ್ ತರ ನಾನು ಆಗಿದ್ದೀನಿ. ತುಂಬಾ ಶರಣ್ ಸರ್ಗೆ ಈ ಸಾಂಗನ್ನ ಫಸ್ಟ್ ನಾನು ಕಳಿಸ್ದೆ, ಸರ್ ಈ ತರ ಕೇಳಿ ಅಂತ ಹೇಳಿ. ಕೇಳಿಬಿಟ್ಟು ಒಂದೆರಡು ದಿನ ಬಿಟ್ಟು ನಮಗೆ ಅವ್ರು ಕಾಲ್ ಮಾಡಿದ್ರು. ಯಾರು ಬರ್ದಿದ್ದು ಅಂದ್ರು. ಸರ್ ನಾನೇನೆ ಅಂದೆ. ಪಕ್ಕಾ ಬರ್ದಿದ್ದೀರಾ, ನನಗೆ ತುಂಬಾ ಇಷ್ಟ ಆಗೋಯ್ತು. ಏ ನಾನು ಸಾಲನೇ ಮಾಡಿದ್ದೀನಿ ಕಣ್ರಿ ಅಂದ್ರು. ನನಗೆ ನಗ್ಬೇಕು ಅಥವಾ ಅವ್ರಿಗೆ ಏನ್ ಹೇಳ್ಬೇಕೋ ಗೊತ್ತಾಗಿಲ್ಲ. ಅದು ಆ ಕ್ಷಣದಲ್ಲಿ ಅವ್ರಿಗೆ ಖುಷಿ ಪಟ್ಟು ಒಂದು ಸಿಗಂದೂರು ದೇವಸ್ಥಾನದಲ್ಲಿ ಇದ್ದಾಗ್ಲೂ ಸಮೇತ ಅಲ್ಲಿ ನೆಟ್ವರ್ಕ್ ಇಲ್ದಿದ್ರು ಈ ಲೈನು ಹಿಂಗ್ ಹಾಡ್ಬೇಕಾ ಹಾಗಾಡ್ಬೇಕಾ, ಒಂಚೂರು ಇದನ್ನ ಒತ್ತ ಸ್ಪೆಲ್ಲಿಂಗ್ ಅನ್ನ ಒತ್ತಿ ಹೇಳಿದ್ರೆ ಚೆನ್ನಾಗಿರತ್ತಾ ಅಕ್ಷರನ, ಇದು ಒಂದ್ ಸ್ವಲ್ಪ ಬ್ಯೂಟಿಫುಲ್ ಆಗಿ ಕಾಣುತ್ತೆ, ಆ ಧಾ ರಾ ಈ ತರ ಎಲ್ಲ ಹಾಡ್ಲಾ ನಾನು ಅಂತೆಲ್ಲ ಪಾಪ ತುಂಬಾ ನಮಗೆ ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿ ನಮ್ಮ ಒಂದು ಈ ಸಾಂಗಿಗೆ ಅವ್ರ ಕಾರಣಕರ್ತರಾಗಿದ್ದಾರೆ ಅಂದ್ರೆ ನಾವು ಎಲ್ರೂ ಖುಷಿಯಾಗಿ ನಗ್ತಾ ಇರೋದಕ್ಕೆ ಕಾರಣನೇ ಶರಣ್ ಸರ್ ಅವರು. ಅವರ ಒಂದು ಆಶೀರ್ವಾದ, ತುಂಬಾ ಚೆನ್ನಾಗಿ ಹಾಡಿ ನಮಗೆ ಒಂದು ಬೇಷ್ ಮಾಡಿದ್ರು. ಬಟ್ ಅವರು ಬರ್ಬೇಕಾಗಿತ್ತು, ಕಾರಣಾಂತರದಿಂದ ಆಗ್ಲಿಲ್ಲ. ನಾನು ಅವ್ರಿಗೆ ಧನ್ಯವಾದ ಅಂತ ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ಬೃಂದಾ ಆಚಾರ್ಯ ಮೇಡಮ್ ಬಂದಿದ್ದಾರೆ. ನಾವು ಪ್ರೇಮ ಪೂಜೆ ಮೇಲೆ ಒಟ್ಟಿಗೆ ವರ್ಕ್ ಮಾಡಿದ್ವಿ, ಅವರೇ ಹೀರೋಯಿನ್ ಆಗಿದ್ರು, ಅವರಿಗೂ thanks. ಆಮೇಲೆ ನೆರೆದಿರುವಂತ ನಿಮ್ಮೆಲ್ಲರಿಗೂ ಇದಾಗಲಿ. ಆಮೇಲೆ ಈ ಚಿತ್ರದಲ್ಲಿ ಒಟ್ಟು 5 ಸಾಂಗ್ ಇದೆ. ಒಂದು ಡೈರೆಕ್ಟರ್ ಪ್ರೇಮ್ ಸರ್ ಹಾಡಿದ್ದಾರೆ, ಒಂದು ಮ್ಯೂಸಿಕ್ ಡೈರೆಕ್ಟರ್ ಹರಿಕೃಷ್ಣ ಸರ್ ಹಾಡಿದ್ದಾರೆ, ಇನ್ನೊಂದು ಆಕ್ಟರ್ ಶರಣ್ ಸರ್ ಹಾಡಿದ್ದಾರೆ, ಇನ್ನೊಂದು ಸಿಂಗರ್ ನವೀನ್ ಸಜ್ಜಿ ಅವರು ಹಾಡಿದ್ದಾರೆ, ಇನ್ನೊಂದು ನಾನು ಹಾಡಿದ್ದೀನಿ. ಈ ತರ ಪ್ರತಿಯೊಂದು ಇದರಲ್ಲಿ ಆಕ್ಟರು, ಡೈರೆಕ್ಟರು, ಸಿಂಗರು, ಈ ತರ ನಾನು ಡೈರೆಕ್ಟ್ರು, ಈ ತರ ಎಲ್ಲ ಒಂದು ಭಾಗದಲ್ಲಿ ಹಾಡ್ಸ್ಕೊಂಡ್ ಬಂದಿದ್ದೀನಿ. ಎಲ್ಲ ಸಾಂಗ್ಗಳು ತುಂಬಾ ಚೆನ್ನಾಗಿ ಎಲ್ಲರನ್ನೂ ಪ್ರೋತ್ಸಾಹ ಕೊಟ್ಟು ಹಾಡ್ಸಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಸಾಲಗಾರ ಸಹಕಾರದ ಮೇಲೆ ಇರ್ಲಿ. ನಾವ್ ಯಾರು ಇನ್ನು ಸಾಲ ಮಾಡ್ದಂಗೆ ಸಾಲ ತೀರಿಸ್ತೀವಿ.
ನಾವು ಏನು ಅನುಭವಿಸಿದೀವೋ ಆ ಒಂದು ವಿಷಯಗಳನ್ನ ಈ ತರ ನಾವು ಮಾಡಬಾರದು. ಒಂದು ಸಾಲ ಮಾಡಿದ್ರೆ ತೀರ್ಸುವಂತ ಕೆಪಾಸಿಟಿ ದೇವ್ರು ನಮಗೆ ಕೊಟ್ಟಿರ್ತಾನೆ. ಕಷ್ಟನೋ ಸುಖನೋ ಎದುರುಗಡೆ ನಿಂತ್ಕೊಂಡು ಅದನ್ನ ಫೇಸ್ ಮಾಡಿ ನಾವು ಸಾಲ ತೀರ್ಸ್ಬೇಕೇ ಹೊರತು ಏನೋ ಒಂದು ಆತ್ಮಹತ್ಯೆ ಮಾಡ್ಕೊಳೋದು, ಇಲ್ಲ ಊರ್ ಬಿಟ್ಟು ಹೋಗೋದು, ಇಲ್ಲ ಫೋನ್ ಸ್ವಿಚ್ ಆಫ್ ಮಾಡ್ಕೊಳೋದು, ಇವನ್ನೆಲ್ಲ ಮಾಡೋಕ್ಕಿಂತ ಇಲ್ಲ ಪ್ರೆಷರ್ಗಳು ತುಂಬಾ ಇದ್ದೇ ಇರುತ್ತೆ ಸರ್. ಸ್ವಿಚ್ ಕೆಲವು ಟೈಮಲ್ಲಿ ಎತ್ತಲ್ಲ, ಮಾಡಲ್ಲ, ಇವೆಲ್ಲ ನಾರ್ಮಲ್ ವಿಷಯಗಳು. ಆದ್ರೆ ಈ ಸಿನಿಮಾದಲ್ಲಿ ನಾವು ಅದನ್ನೇ ತೋರಿಸಿದೀವಿ. ಈ ತರ ಎಲ್ಲ ಮಾಡೋದ್ ಬೇಡ, ನಾವು ನಮ್ಮನ್ನ ನಾವು ಬೆಳೆಸ್ಕೊಳೋಣ. ನಮ್ಮಲ್ಲಿ ಸಾಲ ಮಾಡಕ್ ಶಕ್ತಿ ಇದೆ ಅಂದ್ಮೇಲೆ ತೀರ್ಸಕ್ಕೂ ಶಕ್ತಿ ಇದ್ದೇ ಇದೆ. ದೇವರು ಪ್ಲಸ್ ಕೊಡ್ತಾನೆ, ಮೈನಸ್ ಕೊಡ್ತಾನೆ. ಆ ಒಂದು ಜೋಶನ್ನ ಈ ಸಿನಿಮಾದಲ್ಲಿ ತೋರಿಸ್ತಾ ಇದೀವಿ, ಕಾಮಿಡಿ ಮೂಲಕ ತೋರಿಸ್ತಾ ಇದೀವಿ. ಎಂಡಿಂಗ್ ಅಲ್ಲಿ, ಅಟ್ the climax ಅಲ್ಲಿ ಸತ್ಯವಾಗ್ಲೂ ಸಿನಿಮಾ ನೋಡಿದ ಪ್ರತಿಯೊಬ್ರು 10 ನಿಮಿಷಗಳ ಕಾಲ ಅಳದಲ್ಲೇ ಮಾತ್ರ ಯಾರು ಹೊರಗಡೆ ಹೋಗಲ್ಲ. ಇದು ನಾನು ಪ್ರಾಮಿಸ್ ಮಾಡ್ತೀನಿ. ಒಂದು ಫ್ರೆಂಡ್ಶಿಪ್ ಬಗ್ಗೆ ಒಂದು ಸಾಂಗ್ ಇದೆ, ಆಮೇಲೆ ಸಾಲದ ಬಗ್ಗೆನೇ ಒಂದು ಸಾಂಗ್ ಇದೆ, ಇನ್ನೊಂದು ಸಾಂಗ್ ಇದೆ, ಅದು ಹೇಗೆ ನಡೆಯುತ್ತೆ ಅಂತ ಹೇಳಿ. ಆಮೇಲೆ ಒಂದು ಪ್ಯಾಥೋ ಸಾಂಗ್ ಇದೆ. ಎಲ್ಲ ಕಳ್ಕೊಂಡಾಗ ತಂದೆ ತಾಯಿಗಳ ಅವರ ಮತ್ತೆ ಸ್ನೇಹಿತರುಗಳು ನೋಡೋರು ಹೇಗ್ ನೋಡ್ತಾರೆ ಸಾಲ ಮಾಡಿದವ್ರನ್ನ. ಒಂದ್ ಫಂಕ್ಷನ್ಗೆ ಹೋದ್ರೆ ಏಯ್ ಇವನ ಬನ್ನ ಈ ತರನೇ ನೋಡೋದು. ಅದೇ ನಾವು ಸಖತ್ತಾಗಿ ಹೋದ್ರೆ ಏಯ್ ಬಾರಪ್ಪ ಅಂತ ಅಪ್ಕೊಂಡು ಮಾತಾಡ್ತಾರೆ. ಇಷ್ಟೇ ವ್ಯತ್ಯಾಸ ಸರ್. ಸಂಬಂಧಗಳಿರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು, ಏನೇ ಇರ್ಬೋದು, ಆದ್ರೆ ಕೊನೆಗಾಗೋರು ತಂದೆ ತಾಯಿ ಇಬ್ರೇ ಸರ್, ಇನ್ಯಾರು ಆಗಲ್ಲ. ಅವರೇ ನಮ್ಮನ್ನು ಕಾಪಾಡೋದು, ಅಮ್ಮ ಇಬ್ರೇ.
ಸೂಪರ್ ತ್ಯಾಗರಾಜ್ ಅವರೇ. ಹಾಗೆ ಭರತ್ ರಾಮ್ ಅವರು ಲಿರಿಕಲ್ ವಿಡಿಯೋ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. Thank you so much Bharat. ಇದಾರಾ ಭರತ್ ಇಲ್ಲಿ? ಸೂಪರ್ ಭರತ್ ಬ್ರೋ, ಸೂಪರ್ ಆಗಿ ಮಾಡಿದೀರಾ. ಇನ್ನು ಮೂವಿಂಗ್ ಆನ್, DOP Anirudh ಅವ್ರು ಏನ್ ಹೇಳ್ತಾರೆ ಕೇಳೋಣ. ಅಗೈನ್ ಅವರು ಗೆಳೆಯ ಜೊತೆಗೆ ಪಯಣ ಸ್ಟಾರ್ಟ್ ಈ ಬ್ಯಾನರ್ ಜೊತೆಗೆ. ಹೇಳಿ ಅನಿರುದ್ಧ್.
ನನ್ನ ಹೆಸರು ಅನಿರುದ್ಧ್ ಅಂತ. ಇಲ್ಲಿ ಆಗಮಿಸಿರುವಂಥ ಎಲ್ರಿಗೂ ಧನ್ಯವಾದಗಳು. ಟೈಟಲ್ ಕಳಿಸಿ ನೋಡಿ ಅಂತ ಓಪನ್ ಮಾಡಿ ನೋಡಿದ ತಕ್ಷಣ ಏನಿದು ಸಾಲಗಾರ ಸಹಕಾರ ಸಂಘ ಅಂತಂದೆ. ಹೌದು ಸರ್, ಹೆಂಗಿದೆ, ಕ್ಯಾಚ್ ಆಗಿದೆ ಅಂತ ಕೇಳಿದ್ರು. ತುಂಬ ಚೆನ್ನಾಗಿದೆ, ಬಟ್ ಕತೆ ಯಾವ ಥರ ಇರುತ್ತೆ ಅಂತ ಹೇಳಿದಾಗ ಅವರು ಒಂದ್ಸರಿ ನರೇಷನ್ ಕೊಟ್ಟರು. ನರೇಷನ್ ಕೊಟ್ಟಾಗ ನನಗೊಂದು ಕಾನ್ಫಿಡೆಂಟ್ ಬಂತು, ಓಕೆ ಇದೊಂದು ಡಿಫ್ರೆಂಟ್ ಆಗಿದೆ ಜಾನರು, ಒಂದು ಟ್ರೈ ಮಾಡ್ತಾ ಇದೀವಿ ನಾವು ಅಂತ. ಸರಿ ಅಂತ ಮತ್ತೆ ನಮ್ಮ ಕುಮಾರೇಶ್ ಸರ್ನೆಲ್ಲ ಮೀಟಿಂಗ್ ಮಾಡಿ ಒಂದ್ಸರಿ ಸರಿ ಶುರು ಮಾಡೋಣ ಅಂತ ಹೇಳಿದ್ರು. ಆವಾಗ ಶುರುವಾಗಿದ್ದು ಈ ಸಂಘ, ಅದು ಬೆಳೆದ್ಕೊಂಡು ಹೋಗಿದೆ ಹಂಗೆ. ಮತ್ತೆ ನಮ್ಮ ನಮ್ಮ ಕೈಲಾದಷ್ಟು ನಾವು ಎಲ್ಲ ಇದನ್ನು ಎಲ್ಲೂ ಕಾಂಪ್ರಮೈಸ್ ಮಾಡದೆ ಏನು ಮಾಡಬೇಕು ಆ ಥರ ಶೂಟ್ ಮಾಡಿದ್ದೀವಿ.
ಜಾಯ್ನ್ ಆಗಿರುವಂಥದ್ದು.
ಎಲ್ಲರಿಗೂ ನಮಸ್ಕಾರ. ನಾನು ಡೈರೆಕ್ಟರ್ ಜೊತೆ ಇದು ಮೂರನೇ ಸಿನಿಮಾ ಆ್ಯಕ್ಚುಲಿ. ಅವರು ಫಸ್ಟ್ ಈ ಸಿನಿಮಾ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನಗೆ ಫೋನ್ ಮಾಡಿದ್ದು, ಸಾಲ ಮಾಡಿದ್ದೀರಾ ಅಂತ ಕೇಳೋಕ್ಕೆ. ನಾನು ಹಾಂ ಸರ್ ಮಾಡ್ತಾ ಇರ್ತೀನಿ ಡೈಲಿ ಹಾಗೆ ಅಂತ ಹೇಳಿದಾಗ, ಆಯಿತು ನೀವು ಹಂಗಂದ್ರೆ ನಮ್ಮದೊಂದು ಹಿಂಗೆ ಕತೆ ಮಾಡಿದ್ದೀನಿ ಮಾಡೋಣ ಅಂತ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಸೊ ಇಲ್ಲಿವರೆಗೂ ಬಂದಿದೆ ಅಷ್ಟೇ. Thank you.
RR cinema super hit ಆಗಿತ್ತು. ಇದು ಟ್ರಿಬಲ್ ಎಸ್, ಸಾಲಗಾರರ ಸಹಕಾರ ಸಂಘ. ಸೊ
ಅದು ಹೆಸರು ಹೇಳುತ್ತೆ, ಸಹಕಾರ ಮಾಡಿ.
ಎಸ್.
ಸಾಲ ಮಾಡೋದಲ್ಲ, ಸಹಕಾರ ಮಾಡಿ. ಏನ್ ಸಾಲ ಮಾಡಿದೀರ ಅದಕ್ಕೆ ಸಹಕಾರ ಮಾಡಿ ಹೇಳ್ಕೊಡ್ತಾ ಇದ್ರು. ಈ ತರ ಸಾಲ ಮಾಡಿದ್ರೆ ಯಾರು ಸಹಕಾರ ಮಾಡ್ತಾ ಇಲ್ಲ ನಿಮ್ಗೆ, ಅದನ್ನ ಬಿಟ್ಕೊಡಿ ಅಂತ. ಆ ಸಾಲವನ್ನ ಮಾಡದವ್ರಿಗೆ ಸಹಕಾರ ಸಿಕ್ಕಲ್ಲ ಎಲ್ಲೂ, ಆ ಸಾಲವನ್ನ ನಿಧಾನ ಮಾಡ್ಕೊಳ್ಳಿ ಅಂತ. ಅಂದ್ರೆ ಸಾಲವನ್ನು ಮಾಡುವಾಗ ಹಾಲೋಗರ ಉಂಡಂತೆ ಅಲ್ವಾ, ಸಾಲಿಗನು ಬಂದಾಗ ಕಿಬ್ಬೊಟ್ಟೆ ಕೀಲು ಮುರಿದಂತೆ ಸರ್ವಜ್ಞ. ಆ ಹಾಲೋಗರ ಉಂಡ್ಬಿಟ್ಟಿರ್ತೀವಲ್ಲ, ಅವ್ರು ಹೇಳಿದ್ರು ಬೆಳಗ್ಗೆ ಎದ್ದು, ಆ ಬೆಳಗ್ಗೆ ಎದ್ದಾಗ ಅವರು ಹೇಳಿದ್ರು ಎದ್ದೇಳು ಸಾಲಗಾರ ಅಂತ ಹೇಳಿದಾಗ ಪಾಪ ಅವ್ರೊಂದು ಪ್ರಶ್ನೆ ಕೇಳಿದ್ರು. ಎದ್ದೇಳು ಅಂದ್ರೇನು ಅಂದ್ರೆ ಸಾಲ ಮಾಡಾಗೋಗಿದೆ, ಇನ್ನು ಏಳ್ಸೋರು ಯಾರು ನಮ್ಮನ್ನ? ಈ ಗೌರ್ಮೆಂಟೇ ಏಳಿಸ್ಬೇಕು. ಸಾಲ ಮಾಡಿದ್ಯಾ, ನಿಂದ ಆಕ್ಷನ್ ಮಾಡ್ಬಿಡ್ತೀನಿ ಪ್ರಾಪರ್ಟಿ, ಅದು ಇದು ಅಂತ. ಈ ಆಕ್ಷನ್ನು ರಿಯಾಕ್ಷನ್ನು ಎಲ್ಲ ಬರ್ಲಿಲ್ಲ ಅಂದ್ರೆ ಚೆನ್ನಾಗಿ ನಿದ್ದೆ ಮಾಡ್ತೀವಿ. ನಿದ್ದೆ ಮಾಡಿದ್ರೆ ಏನಾಗುತ್ತೆ? ಹಾಲೋಗರ ಕುಡ್ಬಿಡೋದು, ನಿದ್ದೆ ಮಾಡೋದು. ಹೀಗೆ ಈ ಸಹಕಾರಕ್ಕೆ ಸಹಕಾರ ಕೊಟ್ಟು ಜನಗಳು ಬಂದು ಚೆನ್ನಾಗಿ ಸೇರಿ. ಮೊನ್ನೆ ನಾನು ಯಾವುದೋ ಒಂದು ಚಿತ್ರ ನೋಡ್ತಾ ಇದ್ದೆ, ಯಾವ್ದದು ಬಂದರು ಬಂದರು ಯಾವ್ದು ಹಾಡೋದು,
Su from So.
ಸೂಪ್ರಂಸು, ಅದ್ರ ಹೆಸರು ಬರಲ್ಲ ನಮ್ಗೆ. ಅದು ಹೇಗೆ ಚೆನ್ನಾಗಿ ಬೆಳೀತು, ಅದು ಸಣ್ಣ ಟೀಮ್ ಹೇಗೆ ಕಟ್ಕೊಂಡು ಬೆಳೆದ್ರು, ಅದೇ ತರ ನಮ್ಮ ಹುಡುಗನು ಚೆನ್ನಾಗಿ ಬೆಳೆದು ಆ ದೇವಿ ಆಶೀರ್ವಾದ ಮಾಡಿ ಚೆನ್ನಾಗಿ ಬೆಳೀಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಒಳ್ಳೇದಾಗಲಿ.
ಧನ್ಯವಾದಗಳು. ನಿಮ್ಮ ಶುಭ ಹಾರೈಕೆ ಹೀಗೆ ಇರ್ಲಿ ಗುರುಗಳೇ ಅಂತ ಹೇಳ್ತಾ ಇನ್ನು ಬೃಂದಾ ಆಚಾರ್ಯ ಏನ್ ಹೇಳ್ತೀರಾ?
ಎಲ್ಲ ಮೀಡಿಯಾ ಬಾಂಧವರಿಗೆ ನಮಸ್ಕಾರ, ಹಾಗೆ ಸಾಲಗಾರರ ಸಹಕಾರದ ಸಂಘದ ಎಲ್ಲ ಸದಸ್ಯರಿಗೆ ನಮಸ್ಕಾರ, ಗುರುಗಳೇ ನಮಸ್ಕಾರ, ಬಂದಂತ ಎಲ್ಲರಿಗೂ ನಮಸ್ಕಾರ. ನಮ್ಗೆ ನಮಸ್ಕಾರ ಹೇಳಿಲ್ಲ ಅಂತ ಅನ್ಕೊಂಬಿಡಿ. ಇವತ್ತು ಆಕ್ಚುಲಿ ಇದನ್ನ ಹೇಳಲೇಬೇಕು ಮೊದಲಿಗೆ. ನಮ್ಮ ಅಪ್ಪು ಸರ್ ನಮ್ಮನ್ನ ಆಗ್ಲಿ 4 ವರ್ಷ ಆಯ್ತು. ಇವತ್ತು I guess ಅವ್ರ ನೆನಪು ಒಂದ್ ಸ್ವಲ್ಪ ಜಾಸ್ತಿನೇ ಕಾಡ್ತಾ ಇದೆ ನಮ್ಗೆಲ್ಲ. ಅವರು ನಮ್ ಜೊತೆಗೆ ಇಲ್ಲಿ ಇಲ್ಲದೆ ಇದ್ರೂನು ಅವರ ವ್ಯಕ್ತಿತ್ವ, ಅವರ ಕೆಲ್ಸ, ಅವರ ನಗು, ಅವರ ಕಣ್ಣು ಎಲ್ಲಾನು ನಮ್ ನೆನಪಲ್ಲಿ ಹಾಗೇನೆ ಇದೆ. ಅವರು ನಮ್ ಜೊತೆ ಇಲ್ಲದೆ ಇದ್ರೂನು ಅವ್ರ ನೆನಪನ್ನ ನಮ್ಮಿಂದ ಯಾರು ತಗೊಳಕ್ ಆಗಲ್ಲ. ಹೀಗೆ ಅಪ್ಪುನ ಸದಾ ನಮ್ಮ ನೆನಪಿನಲ್ಲಿ ಇಟ್ಕೊಳ್ತಾ ಸಾಲಗಾರರ ಸಹಕಾರ ಸಂಘ ಹೆಸರೇನೆ ಮಜವಾಗಿದೆ. ಬಟ್ ಎಂತ ಅಂತಂದ್ರೆ ನಂಗೆ ಈ ಸಂಘ ಮಾತ್ರ ಜಾಯಿನ್ ಮಾಡಕ್ಕಿಲ್ಲ. ಇನ್ನೂ ತನಕ ಸಾಲ ಮಾಡಿಲ್ಲ ನಾನು, ಇನ್ಮೇಲೂ ಸಾಲ ಮಾಡಬಾರ್ದು,
ಶಬಾಷ್ ಬೃಂದಾ, ಶಬಾಷ್.
ಇನ್ಮೇಲೂ ಸಾಲ ಮಾಡಬಾರ್ದು, ಈ ಸಂಘ ಜಾಯಿನ್ ಮಾಡಬಾರ್ದು ಅಂತ ಅನ್ಕೊಂಡಿದ್ದೀನಿ.
ಹಂಗಾಗಿ ನೀವು ಐಫೋನ್ ತಗೊಂಡಿಲ್ಲ.
ಸಾಲ ಮಾಡ್ದೇನೆ ತಗೊಂಡಿದೀವಿ, thank god.
ಅದು ಈ ಸಾಂಗ್ ಕೇಳಿದ್ಮೇಲಂತೂ ಪಕ್ಕ ಫಾರ್ ಶೋರ್ ನಾನು ಫಿಕ್ಸ್ ಆಗ್ಬಿಟ್ಟೆ ತಲೆಯಲ್ಲಿ, ಜಾಯಿನ್ ಆಗ್ಲೇಬಾರ್ದು ಈ ಸಂಘ ಮಾತ್ರ ಅಂತ. ಈ ಟೈಟಲ್ ಎಷ್ಟು ಮಜವಾಗಿದೆಯೋ ಸಾಂಗ್ ಕೂಡ ಅಷ್ಟೇ ಮಜವಾಗಿದೆ. I guess ತುಂಬಾ ಜನ ನನ್ನಂಥವ್ರನ್ನ ಬಿಟ್ಟು ಎಲ್ಲರೂ ಸಾಲ ಮಾಡೇ ಇರ್ತಾರೆ, ಅಫ್ಕೋರ್ಸ್ ನೀವು ಹೇಳ್ದಂಗೆನೆ. ಅಂಡ್ ತುಂಬಾ ರಿಲೇಟಬಲ್ ಇದೆ. I am sure movie ಕೂಡ ಅಷ್ಟೇ ಚೆನ್ನಾಗಿ, ಅಷ್ಟೇ ಕಾಮಿಡಿಯಾಗಿ, ಸಾಂಗ್ ಎಷ್ಟು ಚೆನ್ನಾಗಿ ಬಂದಿದೆಯೋ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ. ನಾನು ಇದನ್ನ ಹೇಳಲೇಬೇಕು, Sharan sir, my god, ಏನ್ ಮಲ್ಟಿ ಟ್ಯಾಲೆಂಟೆಡ್ ಅಂತ. ಸಾಂಗುನು ಅಷ್ಟೇ ಚೆನ್ನಾಗಿ ಹಾಡ್ತಾರೆ, ಡ್ಯಾನ್ಸೂನು ಅಷ್ಟೇ ಅಮೇಸಿಂಗ್ ಆಗಿ ಮಾಡ್ತಾರೆ, ಕಾಮಿಡಿನೂ ಅಷ್ಟೇ ಚೆನ್ನಾಗಿ ಮಾಡ್ತಾರೆ, ಆಕ್ಟಿಂಗೂನು ಮಾತೇ ಇಲ್ಲ. ತುಂಬಾ I guess you are very lucky. ಅವರಿಗೆ ಆ ಸಾಂಗ್ ಅಷ್ಟು ಇಷ್ಟ ಆಗಿ ಆ ಸಾಂಗನ್ನ ಹಾಡಿದ್ದಾರೆ ಅವರು. ತ್ಯಾಗರಾಜ್ ಸರ್, ನೀವು ಬರೆದ್ಮೇಲೆ ಕೇಳ್ಬೇಕಾ ಮತ್ತೆ, ನಿಮ್ಮ ಲಿರಿಕ್ಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿ ಬಂದಿದೆ. ನಾನು ಇದನ್ನ ಹೇಳಲೇಬೇಕು, ಧನಂಜಯ್ ಸರ್ ಮತ್ತೆ ತ್ಯಾಗರಾಜ್ ಸರ್ ಇಂದು ನಮ್ಮ ಸಂಬಂಧ ತುಂಬಾ ಹಳೇದು. ನನ್ನ ಮೊದಲ ಸಿನಿಮಾ ಪ್ರೇಮಂ ಪೂಜ್ಯಂ ನನಗೆ ಸಿಗ್ಬೇಕು ಅಂತಂದ್ರೆ ಒಂದ್ ಕಡೆಯಿಂದ ಕಾರಣ ಅದಕ್ಕೆ ಅದು ಧನಂಜಯ್ ಸರ್. ನಾನಿವತ್ತಿಲ್ಲಿ ನಿಮ್ ಮುಂದ್ ನಿಂತಿದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ಧನಂಜಯ್ ಸರ್. ಒಂದು ಆಲ್ಬಮ್ ಸಾಂಗಿಗೋಸ್ಕರ ಅವ್ರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರು. ಅಂಡ್ ನಾನು ಫೋಟೋಸ್ ಕಳಿಸಿದ್ದೆ. ಅದು ಅವ್ರ ದೊಡ್ಡ ಗುಣ ಅಂತ ಅನ್ಕೊಂತೀನಿ ನಾನು. ನನಗೆ ತಕ್ಷಣ ಫೋನ್ ಮಾಡಿಬಿಟ್ಟು, ಈ ಆಲ್ಬಮ್ ಸಾಂಗ್ ಬೇಡ, ಇದೊಂದು ಸ್ವಲ್ಪ ಚಿಕ್ಕ ಪ್ರಾಜೆಕ್ಟ್ ಇದು, ಇನ್ನೊಂದು ಸಿನಿಮಾ ಇದೆ ಪ್ರೇಮಂ ಪೂಜ್ಯಂ ಅಂತ. ಪ್ರೇಮಂ ಪೂಜ್ಯಂ ಅಂತ ಒಂದು ಸಿನಿಮಾ ಇದೆ, ಅದರಲ್ಲಿ ದೇವತೆ ತರ ಕ್ಯಾರೆಕ್ಟರ್ ಇದೆ, ಅಂಡ್ ನಿಮ್ಮನ್ನ ನೋಡಿದ್ರೆ ಏನಕ್ಕೋ ಆ ಕ್ಯಾರೆಕ್ಟರ್ ತುಂಬಾ ಸೂಟ್ ಆಗುತ್ತೆ ಅಂತ ಅನ್ಸುತ್ತೆ ಅಂತ ಅಂದಿದ್ರು. ಆ ಸೆಂಟೆನ್ಸ್ ನಂಗೆ ಇನ್ನೂ ತನಕ ನೆನಪಿದೆ ಧನಂಜಯ್ ಸರ್. ಆ ಸಿನಿಮಾದಲ್ಲಿ ನಾನು ಪ್ರೇಮ್ ಸರ್ಗೆ ಅಂದ್ರೆ ಹರಿ ಕ್ಯಾರೆಕ್ಟರ್ಗೆ ಕೇಳ್ತೀನಿ, ನನ್ನನ್ನು ಎಷ್ಟು ಪ್ರೀತಿಸ್ತೀಯಾ ಹರಿ ಅಂತ. ಅವ್ರು ಹೇಳ್ತಾರೆ, ಆನೆಯಷ್ಟು, ಆ ಆನೆ ಮೇಲಿರೋ ಅಂಬಾರಿಯಷ್ಟು, ಆ ಅಂಬಾರಿ ಮೇಲಿರೋ ದೇವತೆಯಷ್ಟು ಅಂತ. ಅಂಡ್ ಆ ಚಿತ್ರತಂಡದಿಂದ ನನ್ಗೆ ಅಷ್ಟೇ ಪ್ರೀತಿ ಸಿಕ್ಕಿದೆ ಆ ಟೈಮಲ್ಲಿ ಕೂಡ, ಅಂಡ್ ಈ ಟೈಮಲ್ಲಿ ಕೂಡ ಅಷ್ಟೇ ಪ್ರೀತಿಯಿಂದ ನನ್ನನ್ನು ನೋಡ್ತಾರೆ. ಅಂಡ್ ಚಿತ್ರರಂಗದ ಮೇಲೆ ನನಗೆ ಒಂದು ಪಾಸಿಟಿವ್ ಥಾಟ್, ಓ ಚಿತ್ರರಂಗ ಇಷ್ಟು ಬ್ಯೂಟಿಫುಲ್ ಆಗಿರುತ್ತೆ, ಇಷ್ಟು ಒಳ್ಳೆ ಜನ ಇರ್ತಾರೆ ಅನ್ನೋದು ನನಗೆ ಆ ಚಿತ್ರತಂಡದಿಂದ ಗೊತ್ತಾಯ್ತು. ಅಂಡ್ ಅದೆಲ್ಲ ಸಾಧ್ಯ ಆಗಿದ್ದು ಧನಂಜಯ್ ಸರ್ ಇಂದ. ಅಂಡ್ ಆ ಸಿನಿಮಾದಲ್ಲಿ ನಾನು ತ್ಯಾಗರಾಜ್ ಸರ್ ಜೊತೆ ಕೂಡ ಕೆಲಸ ಮಾಡಿದ್ದೀನಿ. ಸೊ ನಮ್ಮ ಸಂಬಂಧ ತುಂಬಾ ಹಳೇದು. ಅಂಡ್ ಅವರು ಈ ಸಿನಿಮಾ ಮಾಡಿರೋದಕ್ಕೆ ನಂಗೆ ತುಂಬಾ ಖುಷಿ ಇದೆ. ಅಂಡ್ ಇಷ್ಟು ಚೆನ್ನಾಗಿ ಸಾಂಗ್ ಬಂದಿದೆ, and I am so proud. ತುಂಬಾ ಖುಷಿ ಆಗುತ್ತೆ ನಮ್ಮವರು ಹೀಗೆ ಒಂದೊಂದು ಸಿನಿಮಾ ಜೊತೆಗೆ ಬರ್ತಾ ಇದ್ದಾಗ, ಈ ತರ ಬೆಳೀತಾ ಇದ್ದಾಗ ತುಂಬಾನೇ ಖುಷಿ ಆಗುತ್ತೆ. I just want to thank you for Making me part of it. ಖುಷಿ ಆಗ್ತಾ ಇದೆ and all the very best ನಿಮ್ಮ ಪೂರ್ತಿ ಎಲ್ಲ ತಂಡಕ್ಕೆ, ಎಲ್ಲ ಸದಸ್ಯರಿಗೆ. ನಾನು ಆಗ್ಲೇ ಹೇಳ್ದಂಗೆನೆ ಚೆನ್ನಾಗಿ ಓಡ್ಲಿ ಸಿನಿಮಾ, ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಸಿನಿಮಾ ಜೊತೆಗಿರುವಂತ ಎಲ್ಲರಿಗೂ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನಾನು ಬರೀ ಲಿರಿಕಲ್ ವಿಡಿಯೋ ನೋಡಿರೋದು, ಬಟ್ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾನೇ ಫನ್ನಿ ಆಗಿದೆ. ನನ್ನ ಸಿನಿಮಾ ಕೂಡ ಡೆಫಿನೆಟ್ಲಿ ಬಂದು ನೋಡ್ತೀನಿ. All the very best and many congratulations. I'm very sorry, ನಾನು ಸ್ವಲ್ಪ ಬೇಗ ಹೋಗಬೇಕು ಇನ್ನೊಂದು ಪ್ರೋಗ್ರಾಮಿಗೆ. Thank you so much and ಎಲ್ಲ ಎಂಜಾಯ್ ಮಾಡಿ. Have a great evening.